ಎಲ್ರಿಗೂ ನಮಸ್ಕಾರ. ಸರಿಗನ್ನಡ ವಿಶೇಷ ಸಂಚಿಕೆಯ ಹತ್ತೊಂಬತ್ತನೆಯ ದಿನದ ವಿಷಯ ಏನು ಅಂತ ಹೇಳಿದ್ರೆ, ಅದು ನಾವು ದೀರ್ಘದಿಂದ ಮಾಡುವಂತಹ ತಪ್ಪುಗಳು ಅಂತ ಹೇಳಿ. ಉದಾಹರಣೆಗೆ ಈ ಜಾತ್ಯತೀತ ಅಥವಾ ಕೋಟ್ಯಾಧಿಪತಿ ಅನ್ನುವಂತಹ ಪದಗಳು. ಜಾತಿ ಅತೀತ ಅಂತ ಹೇಳಿ ಎರಡು ಪದಗಳಿದಾವೆ. ಅಂದ್ರೆ ಜಾತಿಯನ್ನ ಮೀರಿದವನು, ಜಾತಿ ಇಲ್ಲದವನು ಅಂತ ಹೇಳಿ ಅರ್ಥ. ಜಾತಿ ಮತ್ತೆ ಅತೀತವನ್ನು ಸೇರಿಸಿದ್ರೆ ಅದು ಜಾತ್ಯತೀತ ಅಂತ ಆಗುತ್ತೆ. ಆದ್ರೆ ನಾವು ಉಚ್ಚಾರಣೆ ಮಾಡುವಂತಹದ್ದು ಜಾತ್ಯಾತೀತ ಅಂತ ಹೇಳಿ. ಅಂದ್ರೆ ಅಲ್ಲಿ ಮತ್ತೊಂದು ಅಕಾರವನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ತೀವಿ, ಅದು ನಕಾರವನ್ನ ಸೂಚಿಸುತ್ತೆ. ಅಂದ್ರೆ ನಾವು ಯಾವ ಅರ್ಥವನ್ನ ಹೇಳಲಿಕ್ಕೆ ಹೊರಟಿದ್ದೀವೋ ಅದು ಅದರ ಕಂಪ್ಲೀಟ್ ವಿರುದ್ಧ ಅರ್ಥವನ್ನ ಕಲ್ಪಿಸುತ್ತೆ. ಹಾಗಾಗಿ ಈ ಕೋಟ್ಯಾಧಿಪತಿ ಅನ್ನುವಂತಹದ್ದು ಕೂಡ ಹಾಗೆ. ಕೋಟಿ ಅಧಿಪತಿ ಅದು ಕೋಟ್ಯಧಿಪತಿ, ಅದು ಕೋಟ್ಯಾಧಿಪತಿ ಅಲ್ಲ. ಹಾಗಾಗಿ ಈ ರೀತಿಯಾದಂತಹ ತಪ್ಪುಗಳು ಇನ್ನು ಮುಂದೆ ಆಗದೇ ಇರೋ ರೀತಿಯಲ್ಲಿ ನಾವು ಗಮನವಹಿಸೋಣ.